ಅಯ್ಯವ್ವ, ನನ್ನ ಸೊಂಟ ಒಂದು ಸ್ವಲ್ಪ ಹೊತ್ತು ಕುಂದ್ರು ತಡಿಯವ, ಆಮೇಲೆ ಒಳಗೆ ಹೋಗೋಣ. ಏನು ಮಾಡಿದಾಳೆ ನೋಡಿ, ಊಟ ಮಾಡಿದ್ರೆ ಆಕೈತಿ. ಮುಂಜಾನೆ ಇಟ್ಟು ಇಟ್ಟು ಪುಳಿಯೋಗರೆ ಹಾಕ್ಕೊಟ್ಟಿದ್ಲು, ಅದನ್ನು ತಿಂದು ಹಿತ್ತಲ್ದಾಗ ಹೋಗಿದ್ನಿ. ಕೆಲಸ ಮಾಡಿ ಈಗ ಸುಸ್ತಾಗಿ ಬಂದು ಕುಂತೀನಿ. ಏನು ನೀರಾದ್ರೆ ಕೊಡ್ತಾಳೆ, ಏನು ಮಾಡ್ತಾಳೆ ಏನು ನೋಡೋಣ. ನಿಂದ್ರ ಕರಿತೀನಿ. ಏನು ಮೊಬೈಲ್ ನೋಡ್ಕೊಂತ ಮಕ್ಕೊಂಡು ಗಿಕ್ಕೊಂಡಾಳ ಏನು? ಲೇ ಪಿರಿ, ಏ ಪಿರಿ, ಥೂ, ಈ ಅತ್ತೆ ಅನ್ನೋ ರಾಕ್ಷಸಿ ಕಾಲದೊಳಗೆ ನಂಗೆ ಸಾಕಾಗ್ಬಿಟ್ಟೈತೆ ಜೀವನ. ಮೊಬೈಲ್ ನೋಡಕ್ಕೂ ಬಿಡೋದಿಲ್ಲ ನೆಮ್ಮದಿಯಾಗಿ. ಬರೇ ಪಿರಿ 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 ಅಂತ ಕೂಗ್ತೈತೆ. ನನ್ನ ಹೆಸರು ಪಿರಿ ಅಲ್ಲ ಪ್ರಿಯಾ ಅಂತ ಎಷ್ಟು ಸತಿ ಹೇಳೀನಿ, ಮತ್ತೆ ಪಿರಿ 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 ಅಂತ ಕೂಗ್ತೈತೆ. ಹ್ಮ್ ಏನು ಹೇಳ್ರಿ? ಏನಿಲ್ಲ, ಒಂದು ಲೋಟ ನೀರು ಕುಡಿಯಕ್ಕೆ ತಗೊಂಡ್ ಬಾ ಹೋಗು. ಯಾಕೆ ನೀವು ಮನೆ ಒಳಗೆ ಬರಲ್ಲ? ಬರ್ತೀನಲ್ಲೇ, ಯಾಕೆ ಹಿಂಗೆ ಕೇಳಾತಿ? ಮತ್ತೆ ನೀರು ತಗೊಂಡ್ ಬಂತ ನನಗೆ ಹೇಳತ್ತೀರಲ್ಲ. ನಾನು ನೋಡಾತೀನಿ ನೋಡಾತೀನಿ, ಏನ್ ಬರ್ತಾ ಬರ್ತಾ ನಾಲಿಗೆ ಉದ್ದ ಆಗತೈತಲ್ಲ ನಿಂದ. ಹಾ, ಹೆಂಗೈತ್ ಮೈಯಾಗ ನಿನಗೆ? ಈ ಮನ್ಯಾಗ ಇಂಥ ಸಣ್ಣ ಪುಟ್ಟ ಕೆಲಸ ಮಾಡ್ ಮಟ್ಲೆ ಅಂತ ಖರ್ಚು ಮಾಡಿ ಮದುವೆ ಮಾಡ್ಕೊಂಡು ಬಂದೀವಿ ಗೊತ್ತೇನ? ಎಷ್ಟು ಖರ್ಚು ಮಾಡಿರಿ? ಹಾ, ಮದುವೆಗೆ ಎಷ್ಟು ಖರ್ಚು ಮಾಡಿರಿ? ಒಂದ್ ಕೋಟಿ ಗಟ್ಲೆ ಏನ್ ಮಾಡಿಲ್ಲ ಬಿಡ್ರಿ. ನಿಮ್ಮ ಮಗ ಗ್ರ್ಯಾಂಡ್ ಆಗಿ ಮದುವೆ ಮಾಡೋಣಂದ್ರೆ ನೀವೇನಂದ್ರೆ ಸಿಂಪಲ್ ಆಗಿ ಮಾಡಿದ್ರು ಮದುವೆನ, ಗ್ರ್ಯಾಂಡ್ ಆಗಿ ಮಾಡಿದ್ರು ಮದುವೆನ. ಅದಕ್ಕೆ ಏನ್ ಬೇಡ, ಬೆಟ್ಟದ ಮೇಲೆ ದೇವಸ್ಥಾನ ಮುಂದೆ ತಾಳಿ ಕಟ್ಟ ಕೇಳಿದ್ರಿ. ನಾನು ಬಿಡು, ಆ, ಪಾಪ ಎಷ್ಟು ಸಿಂಪಲ್ ಇದಾರಲ್ಲ ನಮ್ಮ ಅತ್ತೆ ಅಂತ ನಾನು ಎಷ್ಟು ಆಸೆಯಿಂದ ಬಂದಿದ್ನಿ. ಬಂದಾದ್ಮೇಲೆ ಗೊತ್ತಾಗಿದ್ ನಿಮ್ ಈ ಕಂತ್ರಿ ಬುದ್ಧಿ. ನಾಲಿಗೆ ಒಂದ್ ಸ್ವಲ್ಪ ಹಿಡಿತದಲ್ಲಿ ಇಟ್ಕೋ. ಏನು ಕಂತ್ರಿ ಬುದ್ಧಿಗಿದ್ದೆ ಅಂದೆ ಅಂತಂದ್ರ ಜಾಡ್ ಸೊದ್ದು ಬಿಡ್ತೀನಿ. ಆ ಅಲ್ಲೇವರೆಗೂ ನಾನು ಕಡ್ಲೆಪುರಿ ತಿಂತಿರ್ತೇನೆ, ನಮಗೂ ಗೊತ್ತೈತೆ ಹಿಂತಿರುಗಿಸಿ ಹೊಡೆಯೋದು ನಿನಗ. ಒನ್ ಮಿನಿಟ್ ಇರ್ರಿ, ಆಮೇಲೆ ಜಗಳ ಕಂಟಿನ್ಯೂ ಮಾಡೋಣ. ನನ್ನ ಕ್ಲೋಸ್ ಫ್ರೆಂಡ್ ಫೋನ್ ಮಾಡತ್ತಾಳ, ಮೊದಲು ಮಾತಾಡ್ತೀನಿ, ಏನಂತ ಕೇಳ್ತೀನಿ, ಆಮೇಲೆ ಬೇಕಿದ್ರೆ ಜಗಳ ಆಡೋಣಂತ, ಓಕೆನಾ? ಹಲೋ ಪ್ರಿಯು, ಏನ್ ಮಾಡತ್ತಿ? ಏನಿಲ್ಲ ಕಣೆ, ನಮ್ಮ ಅತ್ತೆ ಹತ್ರಕ್ಕ ಅದ ನಮ್ಮ ಅತ್ತೆ ಹತ್ರ ಕುಂತ ಫೋನ್ ಒಳಗೆ ಲೂಡೋ ಆಡ್ತಿದ್ದೆ, ನೀನೇನ್ ಮಾಡ್ತಿದ್ದೆ? ಹ್ಮ್ ಹ್ಮ್ ಹೌದೇನ? ಅದಕ್ಕ ನಾನು ಕಳ್ಸಿರೋ ಕಾಮಿಡಿ ರೀಲ್ ನೋಡತ್ತಿಲ್ಲ ನೀನು. ನಾನು ಏನಾತ ಇವತ್ತಿಗೆ ಆನ್ಲೈನ್ ಬರತ್ತಿಲ್ಲ, ಆರಾಮ್ ಇದಾಳ ಇಲ್ಲ ಅಂತ ತಿಳ್ಕೊಳ್ಳೋ ಕಾಲ್ ಮಾಡಿದ್ನಿ ಕಣೆ. ಆತಾತ್, ನಿಮ್ಮ ಅತ್ತೆದು ನಿಂದು ಲೂಡೋ ಆಡೋದು ಕಂಪ್ಲೀಟ್ ಆದ್ರೆ ಇನ್ಸ್ಟಾಗ್ರಾಮಿಗೆ ಬಂದು ಈ ಬಡವಿ ಕಳ್ಸಿರೋ ರೀಲ್ ನೋಡು, ಓಕೆನಾ? ಬಾಯ್. ಹ್ಞೂ ಬಾಯ್ ಕಣೆ, ಟೇಕ್ ಕೇರ್. ಏನು ಕಳ್ಸಿದಾಳ ನೋಡೋನ್ ತಡಿ. ಅದಾಮೇಲೆ ಬೇಕಿದ್ರೆ ನೋಡುವಂತೆ ನೀನು. ಮೊದ್ಲು ನನ್ನ ಹತ್ರಕ್ಕೆ ಏನ್ ಮಾತಾಡ್ತಿದ್ದೆ ಅದು ಪೂರ್ತಿ ಮುಗ್ಸ ಹೋಗು. ಏನ್ ಮಾತಾಡ್ತಿದ್ದೀರಿ ಅತ್ತೆ? ಹ್ಮ್ ಬಂತಿಕೀಗ ಮರುವಿನ ಕಾಯಿಲೆ. ಏನಿಲ್ಲ, ಅದ ಕುಡಿಯಾಕ ನೀರು ತಗೊಂಡ್ ಬಾ ಅಂತಂದಿ ನಾನು. ನೀನು ಹ್ಞೂ ರೀ ಅತ್ತೆ ತಗೊಂಡ್ ಬರ್ತೀನಿ ಅಂತ ಅಂದಿ, ಅಷ್ಟ್ರಾಗ ಫೋನ್ ಬಂತು ನೋಡಿ. ಅದಕ್ಕೆ ಒಂದ್ ಲೋಟ ಕುಡಿಯಾಕ ನೀರು ತಗೊಂಡ್ ಬಾ ಹೋಗ. ಹೌದ್ರಿ? ಹ್ಞೂ ಹ್ಞೂ ಆತಾಡ್ರಿ, ತಗೊಂಡ್ ಬರ್ತೀನಿ. ಇದು ಪಿರಿ, ಮಧ್ಯಾಹ್ನದ ಊಟಕ್ಕೆ ಏನ್ ಮಾಡಿದಿ? ಎಷ್ಟು ಸತಿ ಹೇಳಿನ್ರಿ ನಿಮ್ಗೆ ನನ್ನ ಹೆಸರು ಪಿರಿ ಅಲ್ಲ ಪ್ರಿಯಾ ರೀ. ಹ್ಞೂ ಹ್ಞೂ ಯಾವ್ದೋ ಒಂದು ತಗೋ ಕಡೆಗೆ. ಇದು ಏನು ಮಾಡಿದೆ ಊಟಕ್ಕೆ? ಇನ್ನೂ ಏನೂ ಮಾಡಿಲ್ರಿ ನಾನು. ಬೆಳಗ್ಗೆ ಒಂದು ಸ್ವಲ್ಪ ಪುಳಿಯೋಗರೆ ಗೊಜ್ಜೈತೆ, ಏನು ಮಾಡೋದಂತ ಯೋಚನೆ ಮಾಡತ್ತಿದ್ನಿ ರೀ. ಅಯ್ಯಯ್ಯವ್ವ, ಬೆಳಗ್ಗೆನೂ ಅದ ತಿನ್ಸಿದಾಳು, ಈಗ ಮಧ್ಯಾಹ್ನ ಗೊಜ್ಜು ಐತೆ ಅನ್ನತ್ತಾಳಂದ್ರೆ ಎಲ್ಲಿ ಕುಕ್ಕರ್ ಒಳಗೆ ಒಂದು ಎರಡು ಸೀಟಿ ಹೊಡ್ಸಿ ಅನ್ನಕ್ಕಿಟ್ಟು ಅದ ಪುಳಿಯೋಗರೆ ಗೊಜ್ಜು ಕಲಸಿ ನಂಗೆ ಕೊಡ್ತಾಳೆ ಏನೋ ಇದೆ. ತಡಿ ಹೇಳ್ತೀನಿ. ಇದು ಆ, ಪ್ರಿಯಾ, ಒಂದು ಸ್ವಲ್ಪ ಅನ್ನಕ್ಕಿಟ್ಟು ಆ, ಅನ್ನ ಮಾಡ್ತೀಯಲ್ಲ ಈಗ ಹೆಂಗೋ ಪುಳಿಯೋಗರೆ ಗೊಜ್ಜು ಕಲ್ಸಾಕ, ಹಂಗೆ ಒಂದು ಎರಡು ಟೊಮೆಟೊ ಹಾಕಿ ಟೊಮೆಟೊ ಸಾರು ಮಾಡ್ಕೊಡುವ ನನಗೆ. ಟೊಮೆಟೊ ಸಾರು ಮಾಡ್ತಿದ್ನಿ ಬಿಡ್ರಿ ನಾನು, ಇಲ್ಲ ಅಂತ ಹೇಳತ್ತಿಲ್ಲ. ಆದ್ರೆ ನಮ್ಮಿಬ್ಬರಿಗ ಈಗ ಮಾಡಿದ್ರೆ ಮತ್ತೆ ಅದು ಪುಳಿಯೋಗರೆ ಬಿಸಾಡೋದಾಕೈತ್ರಿ. ನೀವೇ ಹೇಳ್ತೀರಿ ವೇಸ್ಟ್ ಮಾಡಬೇಡ್ರಿ ವೇಸ್ಟ್ ಮಾಡಬೇಡ್ರಿ, ಮನೆ ಉದ್ಧಾರ ಮಾಡ್ರಿ, ಉಳ್ಸೋದು ಕಲೀರಿ ಅಂತ ಅಂತೀರಲ್ರಿ. ಅದಕ್ಕೆ ಮತ್ತೆ ನಾನು ಅನ್ನ ಮಾಡಿದ್ರೆ ಆಕೈತೆ, ಪುಳಿಯೋಗರೆ ಗೊಜ್ಜು ಖಾಲಿ ಮಾಡಿ ರಾತ್ರಿಗೆ ಏನಾದ್ರೂ ಸಾರು ಮಾಡೋಣ ಅಂತಿದ್ದೆ ರೀ ನಾನು. ಹ್ಞೂ ಮನೆತನ ಉದ್ಧಾರ ಮಾಡಕ್ಕೆ ಬಂದಂಗಿದ್ದಿ ತಗೋ ನೀನು. ಆತಾತ, ಇದು ಅದ ತಿನ್ನೋಣ ತಗೋ, ಒಂದು ಲೋಟ ನೀರಾದ್ರೂ ಕುಡಿಯಾಕ ತಂದು ಕೊಡವ. ಯಾಕ್ರಿ ಅತ್ತೆ ನೀವು ಮನೆ ಒಳಗೆ ಬರಲ್ಲ? ಹ್ಞೂ ಯಾಕೋ ಇದು ಮತ್ತೆ ಜಗಳ ಆದಂಗೆ ಕಾಣ್ತೈತೆ. ತಡಿ, ನಾನು ಹೋಗಿ ಅಡುಗೆ ಮನ್ಯಾಗ ನೀರು ಕುಡಿದು ಬಂದು ಕುಂದಿರ್ತೀನಿ. ಹ್ಞೂ ಅಂಥದ್ದೇನು ಅನ್ಬಾರ್ದಂದಿ ನಾನು?